ಏಯ್, ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ ಬಿಡಪ್ಪ. ಮೊದಲು ಇವರು ಶಿಫಾರಸ್ ಮಾಡಲಿ, ಆಮೇಲೆ government will take a decision.
Training bot sir, sir training bot ಕಡೆಯಿಂದ ಲಾಂಚ್ ಮಾಡ್ತೀವಿ ಟ್ರೈನಿಂಗ್ ಬಾಟ್.
Display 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 sir, ಅದನ್ನ ಡಿಸ್ಪ್ಲೇ ಮಾಡು ಸರ್, ಡಿಸ್ಪ್ಲೇ ಮಾಡು
ಅಂದ್ರೆ ಟೀಚರ್ಸ್ಗೂ ಟ್ರೈನಿಂಗ್ ಮಾಡ್ಲಿಕ್ಕೆ ಒಂದು ಟೂ ಮಿನಿಟ್ಸ್ ಪ್ಲೀಸ್ ಸರ್.
ಸರ್, ಅದು ಡಿಸ್ಪ್ಲೇ ನೋಡ್ರಪ್ಪ.
ತಾವು ಪ್ರಶ್ನೆ ಕೇಳಬಹುದು ಸರ್, ಅದು ಉತ್ತರ ಹೇಳುತ್ತೆ. ಟ್ರೈನಿಂಗ್
ನಿಮಿಷ ನಿಮಿಷ ಅಲ್ಲಿ ಬರ್ತದ? ಅಲ್ಲೇ ಅಲ್ಲೇ ಅಲ್ಲೇ.
ಅಲ್ಲಿ ಡಿಸ್ಪ್ಲೇ ಸರ್, ಇದರಲ್ಲಿ ಮಾತಾಡಬೇಕು, ಅಲ್ಲಿ ಉತ್ತರ ಹೇಳ್ತದೆ ಸರ್. ತಾವು ಪ್ರಶ್ನೆ ಕೇಳಿದ್ರೆ,
ಸರ್, ನೀವು ಪ್ರಶ್ನೆ ಕೇಳಿದೆ ಸರ್, ಅದು ಮಾತಾಡುತ್ತೆ ಸಿಟಿಸನ್ ಥರ.
ತಾವು ಪ್ರಶ್ನೆ ಕೇಳಿ ಸರ್, ಅದು ಉತ್ತರ ಹೇಳ್ತದೆ. ಅದು ಟೀಚರ್ಸ್ ಟ್ರೈನಿಂಗ್ಗೋಸ್ಕರ ಮಾಡಿದ್ವಿ.
ಕೇಳಿ ಸರ್, ನಿಮ್ಮ ಹೆಸರು?
ಏನ್ ಕೇಳ್ಬೇಕು ಸರ್? ಏನಂತ ಕೇಳ್ಬೇಕು ಹೇಳ್ರು.
ನಿಮ್ಮ ಹೆಸರು, ಜಾತಿ ಏನಾದರೂ ಒಂದು ಕೇಳಿ ಸರ್.
ಸರ್, ನಿಮ್ಮ ಜಾತಿ ಏನು ಅಂತ ಕೇಳಿ.
ನಿಮ್ಮ ಜಾತಿ ಏನಪ್ಪ? ನಿಮ್ಮ ಜಾತಿ ಏನ್ರಿ?
ಮತ್ತೆ ಕೇಳಿ ಸರ್, ನಿಮ್ಮ ಜಾತಿ ಏನು?
ನಿಮ್ಮ ಜಾತಿ ಏನು?
ಹೇಳ.
ಅದು ಟ್ರೈನಿಂಗ್,
ಅಲ್ಲಿ ಕೇಳಿಸ್ಬೇಕು.
ನಿಮ್ಮ ಜಾತಿ ಏನು?
ನಾನು ಯಾವುದೇ ಹೆಮ್ಮೆಯನ್ನು ಹೊಂದಿಲ್ಲ.
ಅಲ್ಲಿ ನೋಡಿ.
ನಿಮ್ಮ ಜಾತಿ ಯಾವುದು?
ಜಾತಿ ಜಾತಿ
ನನ್ನ ಜಾತಿ ಲಿಂಗಾಯತ.
ಹ್ಮ್
ಅದು ಟ್ರೈನಿಂಗ್.
ಹೇಳ ಸರ್.
ಈ ಬಾಟ್ ಟೀಚರ್ಸ್ಗೂ ಕಡಿಮೆ ಟೈಮ್ನಲ್ಲಿ ಮಾಡಿರೋದಕ್ಕೂ ಆ್ಯಪ್ ಅವ್ರಿಗೆ ಕೊಡ್ತೀವಿ.
ಟ್ರೈನಿಂಗ್. ನಿಮ್ಮ ಹೆಸರೇನು?
ಅವ್ರ ಪ್ರಶ್ನೆ ಏನು ಕೇಳಬೇಕು, ಸೀಕ್ವೆನ್ಸಿಂಗ್ ಹೇಗೆ ಬರ್ತದೆ ಅಂದರೆ ಉತ್ತರ ಹೇಳುತ್ತೆ. ನಾನು ಪ್ರಶ್ನೆ ಕೇಳಿದು ಈ ಪ್ರಶ್ನೆ ಬರ್ತದೆ, ಆ ಬಾಟ್ ಉತ್ತರ ಹೇಳ್ತದೆ, ರ್ಯಾಂಡಮ್ ಆಗಿ ಹೇಳ್ತದೆ. ಎಲ್ಲದಕ್ಕೂ ಅದೇ ಅಂತ ಹೇಳೋದಿಲ್ಲ. ಸಾವಿರದ ಆರ್ನೂರು ಚಿಲ್ಲರೆ ಇದರಲ್ಲಿ ಎಲ್ಲ ಜಾತಿಗಳಿದೆ. ರ್ಯಾಂಡಮ್ ಆಗಿ ಉತ್ತರ ಹೇಳ್ತಾ ಹೋಗುತ್ತೆ. ಸೊ that teachers ಅವರಾಗಿ ಅವರೇ ಅದು ಕಲಿಬೋದು. Training, in person training school ಸಮಯ ಆದಮೇಲೆ ನಾವು ಅರೇಂಜ್ ಮಾಡಿದ್ವಿ. ಬಟ್ ಇದು ಇನ್ನೊಂದು ಅಡಿಷನಲ್ ಆಗಿ ಟೀಚರ್ಸ್ಗೋಸ್ಕರ ಟ್ರೈನಿಂಗ್ ಆ್ಯಪ್ ರೆಡಿ ಮಾಡಿದ್ವಿ. ಇವತ್ತು ಸಿ ಎಂ ಸರ್ ಲಾಂಚ್ ಮಾಡ್ತಾರೆ.
ಸರ್ ಸರ್ ಒಂದು ಈ ಬಾರಿ ಪ್ರಶ್ನಾವಳಿಗಳಲ್ಲಿ ಸರ್ಕಾರದ ಯೋಜನೆಗಳ ಬಗ್ಗೆ ಕೇಳಿದ್ದೀರಿ ನೀವು. ಗ್ಯಾರಂಟಿಗಳನ್ನು ಒಳಗೊಂಡಂತೆ ಸರ್ಕಾರದ ಯಾವ್ಯಾವ ಯೋಜನೆಗಳನ್ನ ಪಡ್ಕೊಂಡಿದ್ರಿ, ಲಾಭ ಪಡ್ಕೊಂಡ ಬಗ್ಗೆ ಡೀಟೇಲ್ಸ್ ಅನ್ನ ಕೇಳಿದ್ರಿ. ಸರ್ಕಾರ ಈ ಒಂದು ಪ್ರಶ್ನೆಗಳನ್ನು ಸುಮಾರು ಇಪ್ಪತ್ತ ನಾಲ್ಕು ಯೋಜನೆಗಳ ಬಗ್ಗೆ ಮೆನ್ಷನ್ ಮಾಡಿದ್ರಿ, ಯಾಕೆ ಅಂತ ಕೇಳ್ಬೋದು. ಈ ಸಮೀಕ್ಷೆಯಲ್ಲಿ ಇಪ್ಪತ್ನಾಲ್ಕು ಸರ್ಕಾರಿ ಯೋಜನೆಗಳನ್ನ ಯಾರು
ಆ ಆ ಯೋಜನೆಗಳು ಅವರಿಗೆ ತಲುಪಿದವೋ ಇಲ್ವೋ ಅಂತ ಗೊತ್ತಾಗಬೇಕು ಸರ್ಕಾರಕ್ಕೆ.
ಯಾವ ಜಾತಿಯವರಿದೆ ಸರ್,
ಅವರು ಯಾವ ಜಾತಿ ನೀನು, ನಿನಗೆ ತಲುಪಿದವೋ ಇಲ್ವೋ ಅಂತಕ್ಕಂಥದ್ದು ಗೊತ್ತಾಗಬೇಕು.
ಅವ್ರ ಎಕನಾಮಿಕ್ ಪೊಸಿಷನ್ ಸ್ಟೇಟಸ್ ಏನಿದೆ ತಿಳಿ.
ಎಲ್ಲವೂ ಸೇರಿ.
ಅವರಿಗೆ ಎಕನಾಮಿಕ್ ಸ್ಟೇಟಸ್ ಏನಿದೆ ಅನ್ನೋದು ಗೊತ್ತಾಗಬೇಕಲ್ಲ. ಈ ಈಗ ನಾವು ಯಾರಿಗೆ ಟಾರ್ಗೆಟೆಡ್ ವ್ಯಕ್ತಿ ಇರ್ತಾನೆ, ಅವನಿಗೆ ಈ ಕಾರ್ಯಕ್ರಮ ಮಾಡಿದ್ದೀವಿ. ಆ ಕಾರ್ಯಕ್ರಮ ತಲುಪಿದೆಯೋ ಇಲ್ವೋ ಅಂತ ಗೊತ್ತಾಗಬೇಕಲ್ಲ ನಮಗೆ. ಅದನ್ನು ಉಪಯೋಗಿಸ್ಕೊಂಡಿದ್ದಾನೆ ಇಲ್ವೋ ಅಂತ ಗೊತ್ತಾಗಬೇಕಲ್ಲ. ಅದರಿಂದ ಆರ್ಥಿಕವಾಗಿ ಸಾಮಾಜಿಕವಾಗಿ ಅವನು ಮೇಲಕ್ಕೆ ಬಂದಿದ್ದಾನೆ ಇಲ್ವೋ ಅಂತ ಗೊತ್ತಾಗಬೇಕಲ್ಲ.
So, my request,
ಎಲ್ಲರೂ ಭಾಗವಹಿಸಿ.
my request to all the citizens of the state that don't please participate in this survey, and whatever questions asked by the teacher, I mean enumerator, you please answer all the questions. Before the enumerator comes, the Anganwadi
Asha
ಆಶಾ ಕಾರ್ಯಕರ್ತರು.
Asha Karyakarta, Asha Karyak, Asha Karyakarta, they will come to your place
ಅರಿವೆ ಮೂಡಿಸ್ತಾರೆ, ಅರಿವೆ ಮೂಡಿಸ್ತಾರೆ.
uh,
They will give a format.
and they will give the format so that you can be prepared to answer the enumerator who asks questions to you. So my sincere and humble request to all the citizens of the state, don't miss this opportunity. Please participate in the survey and please answer the questions put by enumerator to you.